ರಾವಣನು ಶಿವತಾಂಡವ ಸ್ತೋತ್ರ ರಚಿಸಿದ ಪೌರಾಣಿಕ ಕಥೆಯು ಬಹಳ ಅದ್ಭುತ. ರಾಮಾಯಣದ ಲಂಕಾಧಿಪತಿ ರಾವಣ ಮಹಾಶಿವನ ಭಕ್ತನಾಗಿದ್ದು, ವಿದ್ವಾಂಸನೂ ಸಂಗೀತಗಾರನೂ ಆಗಿದ್ದ. ಅವನು ಅತ್ಯುತ್ತಮವಾಗಿ ವೀಣೆಯನ್ನು ನುಡಿಸುತ್ತಿದ್ದ. ಒಮ್ಮೆ ತನ್ನ ಶಕ್ತಿಯ ಮೇಲಿನ ಅಹಂಕಾರದಿಂದ ಶಿವನ ವಾಸಸ್ಥಾನ ಕೈಲಾಸ ಪರ್ವತವನ್ನು ತನ್ನ ರಾಜ್ಯ ಲಂಕೆಗೆ ತಂದಿರಿಸುವ ಉದ್ದೇಶದಿಂದ ಅದನ್ನು ಎತ್ತಲು ಪ್ರಯತ್ನಿಸಿದನು. ಇದರಿಂದ ಕೋಪಗೊಂಡ ಮಹಾಶಿವನು ಕಾಲಿನಿಂದ ಪರ್ವತವನ್ನು ಒತ್ತಿದಾಗ ರಾವಣನ ಕೈಗಳು ಸಿಕ್ಕಿಹಾಕಿಕೊಂಡವು. ನೋವಿನಿಂದ ಕೂಗಿದ ರಾವಣ ತನ್ನ ಒಡಲಿನ ನರಗಳನ್ನು ತೆಗೆದು ವೀಣೆಯ ತಂತಿಗಳಾಗಿ ಬಳಸಿ ಶಿವನ ಸ್ತುತಿಯಲ್ಲಿ ಶಿವತಾಂಡವ ಸ್ತೋತ್ರವನ್ನು ರಚಿಸಿದ. ಈ ಸ್ತೋತ್ರ ಶಿವನ ಬ್ರಹ್ಮಾಂಡ ತಾಂಡವ, ಗಂಗೆ, ಜಟೆ, ತ್ರಿನೇತ್ರ ಇತ್ಯಾದಿಗಳನ್ನು ವರ್ಣಿಸುತ್ತದೆ. ಶಿವನು ರಾವಣನ ಭಕ್ತಿಗೆ ಮೆಚ್ಚಿ ಅವನನ್ನು ಬಿಡುಗಡೆ ಮಾಡಿದ. ಈ ಸ್ತೋತ್ರ ಇಂದಿಗೂ ಶಿವಭಕ್ತರಿಗೆ ಪವಿತ್ರವಾಗಿದೆ. ರಾವಣನ ಬುದ್ಧಿವಂತಿಕೆ ಮತ್ತು ಭಕ್ತಿಯನ್ನು ತೋರಿಸುತ್ತದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.